ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನಾವು TATA indigo ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
2007.
2000.
ಏಳು.
ಓನರು?
ಏಳು, ನಾವು ಹೇಳ್ಯಾರಣ್ಣ, ತಗೋರು 800 ಆತರ.
ನೀವು ಏಳನೇ ಓನರಾ?
ಹೌದಣ್ಣ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಐತಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇನ್ನ ನಮ್ಮ ಹೆಸರು ಆಗಿಲ್ಲ ಅಣ್ಣ.
ಹಾಂ ಹಾಂ
ಆ ರೀಡಿಂಗ್ ನೋಡಿಲ್ಲ ಅಣ್ಣ.
ಹೌದಾ?
ಮುಂದೆ ಎರಡು ಚೀಲ ಟೈರ್ ಹಾಕಿನಣ್ಣ. ಒಂದು ಅರ್ಧ ಐತಣ್ಣ, ಹಾಕ್ಕೋಬೇಕ.
ಇದು ಫೀಚರ್ಸ್?
ಅಣ್ಣ?
ಇದು ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಮ್ಯಾನುವಲ್ ಅಣ್ಣ.
ಮ್ಯಾನುವಲ್ ಬರ್ತದಾ?
ಮ್ಯಾನುವಲ್ ಅಣ್ಣ, ಪವರ್ ಸ್ಟೇರಿಂಗ್ ಐತೆ.
ಪವರ್ ವಿಂಡೋ ಏನು ಬರಲ್ವಾ?
ಅಣ್ಣ?
ಪವರ್ ವಿಂಡೋ ಪವರ್ ಈ ಥರ ಏನು ಬರಲ್ವಾ?
ಇಲ್ಲ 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 ಅಣ್ಣ, ಇಲ್ಲ ಇಲ್ಲ.
ಹ್ಞೂ ಹ್ಞೂ
ಇದು ಮೇಜಿಕ್ ಐತೈತೆ ಅಣ್ಣ.
ಹಾಂ ಹಾಂ
ಇಷ್ಟೇ ಐತೆ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅಣ್ಣ, ರಾಯಚೂರು ಅಣ್ಣ.
ರಾಯಚೂರು?
ಹಾಂ, ಹೌದು.
ಅಲ್ಲಿ ಲೋಕಲ್ ಹೊರಗಡೆ ಇದೆ?
ರಾಯಚೂರಿಂದ ಶಿರವಾರ ಅಣ್ಣ. ಶಿರವಾರದಿಂದ ಬಂದು ಫೋನ್ ಮಾಡಿದ್ರೆ ಒಂದು 2 ಕಿಲೋಮೀಟರ್ ಆಗ್ತದೆ ಅಣ್ಣ ಅಲ್ಲೇ ನಮ್ದು.
ಹೌದಾ?
ಹಾಂ, ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಒಂದು 60 ಹೇಳ್ತೀನಿ. ಒಂದು 55, 50 ಆದ್ರೆ ಕೊಡ್ತೀನಿ.
60 ಹೇಳ್ತೀರಾ, ಒಂದು 55 ಕೊಡ್ತೀರಾ?
ಹಾಂ, ಒಂದು 50 ಫೈನಲ್.
ಒಂದು 50,000 ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ನಾ ಬಂದ್ರೇನ ಒಂದೊಂದು 2,000 ಕಮ್ಮಿ ಮಾಡಿ, 50,000 ಒಂದು 2,000 ಕಮ್ಮಿ ಮಾಡಿ.
48,000 ಕೊಡ್ತೀರಾ ಫೈನಲು?
ಹಾಂ, 45,000 ಕಮ್ಮಿ ಆಗ್ತದ.
48?
ಹಾಂ, 48,000.
ಹ್ಞೂ, ಓಕೆ, ಆಯಿತು, ಕಳ್ಸ್ಕೊಡ್ತೀವಿ.
ಹೌದಾ?
ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಏ, ಆಯ್ತು ಆಯ್ತು, 2,000 ಕಮ್ಮಿನ ಕೊಡಮ್ಮ ಬಂದ್ರೆ.
Okay, thank you.
ಆಯ್ತಣ್ಣ.